ಕಿವಿ ಕಡಿಮೆ ಅದ. ನಮ್ಮ ದಸ್ಗಿರು ಬಂದಾನೆ ಬಿಜಾಪುರದಿಂದ, ಆತ್ಮೀಯ ಸ್ನೇಹಿತ. ಸೊ ಇರಲಿ, ಈಗೇನು ನಾವು ಇಷ್ಟು ಜನ ಸೇರಿವಲ್ಲ, ಇಷ್ಟು ಜನ ಸಾಕು. ಯಾಕಂದ್ರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಈ ನಮ್ಮ ಕೃಷ್ಣಾ ನದಿ ಐತಲ್ಲ, ಇದು ಎಲ್ಲಿ ಹುಟ್ಟೈತೆ ಹೇಳ್ರಿ? ಮಹಾಬಲೇಶ್ವರ. ಎಷ್ಟು ಜಾಗ ಇದು ಹುಟ್ಟಿರೋ ಜಾಗ ನೋಡ್ರಿ ಏನೋ ಯಾರ? ಇಲ್ಲಿ ಅಣೆಕಟ್ಟು ಕಟ್ಟ್ಯಾರ ಅದಕ್ಕೆ, ಆದ್ರೆ ಅದ್ರ ಹುಟ್ಟಿರೋ ಜಾಗ 2 by 2 size ಐತದ ದಸ್ಗಿರ. 2-2 ಫೂಟ್ ಅಷ್ಟೆ, 2 ಉದ್ದ 2 ಅಗಲ, ಅದ್ರಾಗ ಜಿಗಿತೈತಿ ನೀರು. ಕಾವೇರಿನೂ ಹಂಗೆ ಹುಟ್ಟಿರೋ ಜಾಗ ಭಾಳ ಸಣ್ಣದ, ಆದ್ರೆ ಹೋಗ್ತಾ ಹೋಗ್ತಾ 4-5 ರಾಜ್ಯ ಬಡ್ದಾಡುವಂಗೆ ಆಗೈತಿ. ಇದು ಕೂಡ ಹಂಗೆ ಅಂದ್ಕೊಳ್ಳೋಣ ನಾವೀಗ. ನಮ್ಮ ಸ್ನೇಹಿತರ ಪ್ರಯತ್ನ ವ್ಯರ್ಥ ಆಗಿಲ್ಲ, ಅದನ್ನು ಯಾರೂ ತಲೆಯಾಗೂ ಹಾಕೋಬೇಕಾಗಿಲ್ಲ. ನೀವೇನು ಇಷ್ಟು ಜನ ಸೇರಿರಿ, ಇವರೆಲ್ಲರೂ ಮಾತಾಡೋ ತನಕ ಗಟ್ಟಿಯಾಗಿ ಕುಂತೀರಿ ಅಂದ್ರೆ ಇದರಂಥ ಕಾರ್ಯಕ್ರಮ ಯಾವುದೂ ಅಲ್ಲ, ಇದರಂಥ ಕಾರ್ಯಕ್ರಮ ಯಾವುದೂ ಅಲ್ಲ. ಯಾಕಂದ್ರೆ ನೀವು 10,000 ಜನ ಕುಂತು ಅದ್ರಾಗ ಒಂದು 100 ಜನ ತಿಳ್ಕೊಳ್ದೇ ಇದ್ರೆ, ಈಗ ನಾವು 100 ಜನ ಸೇರಿ 100 ಜನ ತಿಳುವಳ್ಕಸ್ತರಾದ್ರೆ, ಸೊ ಹಂಗಂದ್ಕೊಂಡು ಒಂದು ಪಾಸಿಟಿವ್ ಥಿಂಕಿಂಗ್ ಇಟ್ಕೊಂಡು ಈ ಕಾರ್ಯಕ್ರಮನ ಚಾಲೂ ಮಾಡೋಣ ಮತ್ತು ಇದನ್ನು ಮುಗಿಸೋಣ. ಮಾತಾಡೋರು ಭಾಳ ಜನ ಅದೀವಿ, ಕೇಳೋರು ಕಡಿಮೆ ಇದ್ರು ಏನು ತೊಂದರೆ ಇಲ್ಲ. ನೀವೆಲ್ಲರೂ ಗಟ್ಟಿ ಬೀಜ ಅಂದ್ಕೋತೀನಿ. ಯಾಕಂದ್ರೆ ಇದನ್ನು ನಾವು ಎಂಥ ಸಂದರ್ಭದೊಳಗೆ ಇದನ್ನು ಮಾಡಾಕತ್ತೀವಿ ಅಂತಂದ್ರೆ ನಿಮ್ಗೆ ಗೊತ್ತಿರಲಿ, ಭಾರತ ದೇಶ ಇದನ್ನು ಜಾತ್ಯತೀತ ದೇಶ ಅಂತ ಕರಿತೀವಿ ನಾವು. ಸೆಕ್ಯುಲರ್ ಕಂಟ್ರಿ ಅದು. ಭಾರತ ದೇಶದ ಸಂವಿಧಾನದ ಒಟ್ಟು ಮೌಲ್ಯ ಯಾವುದಂದ್ರೆ ಜಾತ್ಯತೀತತೆ. ಆ ಜಾತ್ಯತೀತತೆಯನ್ನು ನಾಶ ಮಾಡಲಿಕ್ಕೆ ಸಂವಿಧಾನ ಹುಟ್ಕೊಂಡಾಗಿದ್ದಾನು ಪ್ರಯತ್ನಗಳು ನಡೆಯಕತ್ತವ. ಸಂವಿಧಾನ ಹುಟ್ಟುಕೊಳ್ಳೋದಕ್ಕಿಂತ ಮುಂಚೆನೂ ಆ ಥರದ್ದು ಒಂದು ಪ್ರಯತ್ನ ನಡೆದಿತ್ತು. ಸಂವಿಧಾನ ಹುಟ್ಕೊಂಡ ಮ್ಯಾಗೂ ಆ ಪ್ರಯತ್ನ ನಿರಂತರವಾಗಿ ನಡೆದೈತೆ. ಅದು ವಿಶೇಷವಾಗಿ ಟಿಪ್ಪು ಸುಲ್ತಾನರ ಬಗ್ಗೆ ಏನಂದ್ರೆ ಈ ಬಲಪಂಥೀಯವಾದ, ಅದಕ್ಕೆ ಕೌಂಟರ್ ಆಗಿ ಎಡಪಂಥೀಯವಾದ, ಇವರ ಇಬ್ಬರ ಘರ್ಷಣೆಯಲ್ಲಿ ವಾಸ್ತವವಾದ ಟಿಪ್ಪು ಸುಲ್ತಾನರ ಬಗ್ಗೆ ಏನು ವಾಸ್ತವತೆ ಐತಿ, ಏನು ಚರಿತ್ರೆ ಐತಿ, ಇದನ್ನು ಮಣ್ಣುಗೂಡಿಸ್ತಕ್ಕಂಥ ಕೆಲಸ ನಡೆದೈತಿ. ನಾವು ಬಲಪಂಥೀಯರಾಗೋದು ಬೇಕಾಗಿಲ್ಲ, ಎಡಪಂಥೀಯರಾಗೋದು ಬೇಕಾಗಿಲ್ಲ. ನಾವೆಲ್ಲರೂ ವಾಸ್ತವವಾದಿಗಳಾಗಿ ಟಿಪ್ಪು ಸುಲ್ತಾನರ ನಿಜವಾದ ಚರಿತ್ರೆ ಏನಿತ್ತು ಅಂಥೇಳಿ ನಿಷ್ಕರ್ಷೆಯನ್ನು ಮಾಡಿದ್ರೆ ಖಂಡಿತ ಈ ಕಾರ್ಯಕ್ರಮ ನಾವಿಷ್ಟೇ ಜನ ಇದ್ರೂ ಕೂಡ ಸಾರ್ಥಕ ಆಗುತ್ತೆ. ಇಲ್ಲಿ ಒಂದು ಸಿದ್ಧಾಂತ ಏನಾಯ್ತಂದ್ರೆ, ಇಂಟೆನ್ಷನಲಿ ಉದ್ದೇಶಪೂರ್ವಕವಾಗಿಯೇ ಆ ಕೋಮು ವಿಷ ಬೀಜವನ್ನ ಬಿತ್ತಿ ಬೆಳಿಲಿಕ್ಕೆ ಹೊಂಟಿರ್ತಕ್ಕಂತಹ ಸಂಘಟನೆಗಳು ಜನರನ್ನ ಧರ್ಮದ ಆಧಾರ ಮೇಲೆ ಒಡೆದು ಈ ದೇಶದ ಬಹುತ್ವ ಪರಂಪರೆಯನ್ನ ನಾಶ ಮಾಡಿ ಕೇವಲ ರಾಜಕಾರಣಕ್ಕಾಗಿ ಅಂತಹ ಒಂದು ಬಹುತ್ವ ಪರಂಪರೆಯನ್ನ ನಾಶ ಮಾಡಲಿಕ್ಕೆ ಹೊಂಟಿರ್ತಕ್ಕಂತಹ ಮತೀಯ ಶಕ್ತಿಗಳು. ಬ್ರಿಟಿಷರು ಟಿಪ್ಪು ಸುಲ್ತಾನರಿದ್ದಾಗ, ಅವರ ಜೀವಂತಿದ್ದಾಗ ಮತ್ತೆ ಅವರು ಸತ್ತ ನಂತರ ಅವ್ರ ಬಗ್ಗೆ ಯಾವ ಒಂದು ಪೂರ್ವಾಗ್ರಹ ಪೀಡಿತರಾಗಿ ಒಂದು ಇತಿಹಾಸವನ್ನು ಬರೆದಿದ್ರು. ಟಿಪ್ಪು ಸುಲ್ತಾನನ 4 ಯುದ್ಧಗಳಲ್ಲಿ, ಮೈಸೂರು ಯುದ್ಧ ಒಂದನೇದ್ದು, ಎರಡನೇದ್ದು, ಮೂರನೇದ್ದು, 4 ಯುದ್ಧಗಳಲ್ಲಿ ಟಿಪ್ಪು ಸುಲ್ತಾನನ ವಿರುದ್ಧವಾಗಿ ಯಾವ ಬ್ರಿಟಿಷ್ ಅಧಿಕಾರಿಗಳು ಟಿಪ್ಪುವಿನ ಬಗ್ಗೆ ಒಂದು ಪೂರ್ವಾಗ್ರಹ ಪೀಡಿತ ಇತಿಹಾಸವನ್ನು ಬರೆದಿದ್ರು, ಉದ್ದೇಶಪೂರ್ವಕವಾಗಿ ಟಿಪ್ಪು ಒಬ್ಬ ಧರ್ಮಾಂಧ, ಒಬ್ಬ ಹಿಂದೂ ದ್ರೋಹಿ ಅಂತಕ್ಕಂತಹ ಇತಿಹಾಸವನ್ನ ಕಟ್ಟಿಕೊಟ್ಟಿದ್ರು. ಅದೇ ಇತಿಹಾಸವನ್ನ ಯಾವುದೇ ಆಧಾರಗಳಿಲ್ಲದೆ, ಯಾವುದೇ ಸಬೂತಿಲ್ಲದೆ, ಅದರ ಸತ್ಯಾಸತ್ಯತೆಗಳನ್ನು ಪರಾಮರ್ಶೆ ಮಾಡದೆ ಅಂಥದ್ದೇ ಇತಿಹಾಸವನ್ನ ನಮ್ಮ ದೇಶೀಯ ಕೋಮುವಾದಿ ಬಲಪಂಥೀಯವಾದಿಗಳು ಅದೇ ಇತಿಹಾಸವನ್ನ ಬರ್ತಕ್ಕಂಥ ಪೀಳಿಗೆಗೆ ಕಟ್ಟಿಕೊಟ್ಟು ಬಹುಶಃ ಭಾರತ ದೇಶದಲ್ಲಿ ಟಿಪ್ಪು ಸುಲ್ತಾನನಷ್ಟು ಗೊಂದಲಕಾರಿ ವ್ಯಕ್ತಿ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ಇತಿಹಾಸವನ್ನು ಸೃಷ್ಟಿ ಮಾಡ್ಯಾರ. ಬಹುಶಃ ಟಿಪ್ಪು ಸುಲ್ತಾನ್ ಬಗ್ಗೆ ಬಹಳಷ್ಟು ಕಾಂಟ್ರವರ್ಸಿ, ಔರಂಗಜೇಬ್ ಮತ್ತು ಟಿಪ್ಪು ಸುಲ್ತಾನ್ ಇವ್ರ ಬಗ್ಗೆ ಬಹಳಷ್ಟು ಕಾಂಟ್ರವರ್ಸಿಯನ್ನ ಇಂಟೆನ್ಷನಲಿ ಉದ್ದೇಶಪೂರ್ವಕವಾಗಿ ಅದನ್ನು ಕ್ರಿಯೇಟ್ ಮಾಡ್ಯಾರ. ನೀವು ಮೊಟ್ಟ ಮೊದಲು ಟಿಪ್ಪು ಸುಲ್ತಾನ್ ಬಗ್ಗೆ ಇತಿಹಾಸ ದಾಖಲೆ ಮಾಡಿದವನು ಯಾರಂದ್ರೆ ಕರ್ನಲ್ ಮಾರ್ಕ್ ವಿಲ್ಸ್ ಅಂತೇಳಿ ಬರ್ತಾನೆ. ಕರ್ನಲ್ ಮಾರ್ಕ್ ವಿಲ್ಕ್ಸ್ ಟಿಪ್ಪು ಸುಲ್ತಾನ್ ಜೊತೆ ಯುದ್ಧ ಮಾಡಿದ ಮನುಷ್ಯ. ಟಿಪ್ಪು ಸುಲ್ತಾನನ ಒಬ್ಬ ಶತ್ರು, ಪರಮಶತ್ರು. ಟಿಪ್ಪು ಸುಲ್ತಾನ್ ಬಗ್ಗೆ ಇತಿಹಾಸ ಬರೆದ್ರೆ ಅದು ಹೆಂಗಿರುತ್ತೆ? ಒಳ್ಳೇದಾಗಿರುತ್ತಾ? ನಂತರ ವೆಲ್ಲೆಸ್ಲಿ ಆತನು ಕೂಡ ಟಿಪ್ಪು ಸುಲ್ತಾನ್ನ ವಿರುದ್ಧ ಯುದ್ಧ ಮೈದಾನದಲ್ಲಿ ಯುದ್ಧ ಮಾಡಿರ್ತಕ್ಕಂಥವನು, ಅವನು ಕೂಡ ಇತಿಹಾಸ ಬರೀತಾನೆ. ಪ್ಯಾಟ್ರಿಕ್ಸ್ ಅಂತಕ್ಕಂಥವ ಬರ್ತಾನೆ. ನಾನು ಯಾಕೆ ಇದನ್ನ ಹೇಳಕತ್ತೀನಿ ಅಂದ್ರೆ, ಬ್ರಿಟಿಷರು ಬರೆದಿರ್ತಕ್ಕಂತಹ ಇತಿಹಾಸವನ್ನ ಒಂದು ಕಡೆಗಿಟ್ಟು ಟಿಪ್ಪು ಸುಲ್ತಾನ್ ವಿರುದ್ಧ ಯುದ್ಧ ಮಾಡಿರ್ತಕ್ಕಂಥ ಇತಿಹಾಸಕಾರರ ಎಲ್ಲ ಡಾಕ್ಯುಮೆಂಟನ್ನು ಒಂದು ಕಡೆ ಇಟ್ಟು, ಬ್ರಿಟಿಷರು ಅಲ್ಲೇ ಇರೋರು ಕೂಡ ಟಿಪ್ಪು ಸುಲ್ತಾನ್ ಬಗ್ಗೆ ಬರ್ದಾರ, ಫ್ರೆಂಚರು ಬರ್ದಾರ, ಪೋರ್ಚುಗೀಸರು ಬರ್ದಾರ.
ಕನ್ನಡದಲ್ಲೂ ಕೂಡ ಬಂದಾವು. ಜನಪದ ಸಾಹಿತ್ಯದಲ್ಲಿ ಟಿಪ್ಪುನ ಬಗ್ಗೆ ದಾಖಲೆಗಳಿದ್ದಾವ, ಹಾಡುಗಳದಾವ, ಲಾವಣಿ ಪದಗಳದಾವ. ಬೇರೆ ಬೇರೆ ಸಾಹಿತ್ಯ ಪ್ರಕಾರಗಳನ್ನ ನಾವು ಒಂದು ಕಡೆ ಇಟ್ಕೊಂಡು, ಬ್ರಿಟಿಷರು ಬರೆದಿರ್ತಕ್ಕಂಥ ಸಾಹಿತ್ಯನ ಒಂದು ಕಡೆ ಇಟ್ಕೊಂಡು ಕಂಪೇರ್ ಮಾಡಿದರೆ, ಬ್ರಿಟಿಷರು ಬರೆದಿರ್ತಕ್ಕಂಥ ಯಾವುದೇ ಡಾಕ್ಯುಮೆಂಟ್ಗಳು ಇತರೆ ಸಾಹಿತ್ಯದಲ್ಲಿ ಇಲ್ಲ. ಟಿಪ್ಪು ಧರ್ಮಾಂಧ ಅಂತ ಏನು ಬರೀತಾರೆ, ಆತ ಬಹಳಷ್ಟು ಜನರನ್ನ ಬಡದು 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 ಮತಾಂತರ ಮಾಡಿದ ಅಂತ ಏನು ಬರೀತಾರೆ, ಅದಕ್ಕೆ ಡಾಕ್ಯುಮೆಂಟ್ಗಳು ಇಲ್ಲ ಬೇರೆ ಸಾಹಿತ್ಯಗಳಲ್ಲಿ. ಸೊ ಟಿಪ್ಪು ಸುಲ್ತಾನರು ಹುತಾತ್ಮರಾದ ನಂತರ ಟಿಪ್ಪುವನ್ನ ವಿರೋಧ ಮಾಡ್ತಕ್ಕಂಥವ್ರೆಲ್ಲರೂ ಕೂಡ ಅದನ್ನ ಡಾಕ್ಯುಮೆಂಟ್ ಆಗಿಟ್ಟುಕೊಂಡು ಬಹಳಷ್ಟು ಸಾಹಿತ್ಯನ ಬರೆದು ಬಿಟ್ರು. ಇವತ್ತಿನ ಬಲಪಂಥೀಯ ವಾದದ ಪ್ರತಿಪಾದಕರು ಇವತ್ತು ಆ ಸಾಹಿತ್ಯನ ಇಟ್ಕೊಂಡು ಟಿಪ್ಪುವಿನ ನಿಜವಾದ ಟಿಪ್ಪು ಏನಿದ್ದ, ವಾಸ್ತವವಾದಿ ಟಿಪ್ಪು ಏನಿದ್ದ, ಆತ ಎಂತಹ ಜನಪರ ರಾಜನಾಗಿದ್ದ, ಆತ ಎಂಥ ರೈತ ಪರ ರಾಜನಾಗಿದ್ದ, ಆತ ಎಂಥ ಕಾರ್ಮಿಕ ಪರ ರಾಜನಾಗಿದ್ದ, ಆತ ಎಂಥ ಮಹಿಳಾ ಪರ ರಾಜನಾಗಿದ್ದ, ಆತನ ಏನು ಆಧುನಿಕ ವಿಚಾರಗಳನ್ನ, ಆಧುನಿಕ ಭಾರತವನ್ನ ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂತಹ ಶಕ್ತಿಯುತ ವಿಚಾರಗಳನ್ನ ತೆಗೆದು ತೆಗೆದು ಹುಗಿದು ಹಾಕ್ಬಿಟ್ರು. ಇವತ್ತು ನಾವು ಮಾಡ್ಬೇಕಾಗಿರೋ ಕೆಲಸ, ಅವ್ರು ಎಷ್ಟು ಟಿಪ್ಪುವಿನ ಬಗ್ಗೆ ಈ ಥರದ ಸುಳ್ಳುಗಳನ್ನು ಪ್ರಚಾರ ಮಾಡ್ತಾ ಹೋಗ್ತಾರೋ ಅಷ್ಟೇ ಪ್ರಮಾಣದಲ್ಲಿ ನಾವು ಟಿಪ್ಪುವಿನ ವಾಸ್ತವವಾದವನ್ನ, ಟಿಪ್ಪುವಿನ ಏನು ಆತನ ಸತ್ಯ ವಿಚಾರಗಳನ್ನ ಮಾತಾಡ್ತಾ ಮಾತಾಡ್ತಾ ಜನರಿಗೆ ಮುಟ್ಟಿಸ್ತಕ್ಕಂತಹ ಒಂದು ಕೆಲಸನ ನಾವು ಮಾಡದೆ ಹೋದರೆ ಈ ಸುಳ್ಳುಗಳ ಭರಾಟೆಯಲ್ಲಿ ನಿಜವಾದಂಥ ಟಿಪ್ಪು ಸುಲ್ತಾನನನ್ನು ನಾವು ಕಳ್ಕೊತೀವಿ. ಅದಕ್ಕೆ ನಾವು ಟಿಪ್ಪು ಸುಲ್ತಾನರು ಅವ್ರನ್ನ ಅರ್ಥ ಮಾಡ್ಕೋಬೇಕಾದ್ರೆ ಪೂರ್ವಾಗ್ರಹ ಪೀಡಿತರಾಗಿ ಅವ್ರ ಬಗ್ಗೆ ಓದಲಿಕ್ಕೆ ಕುಂದಿರಬಾರ್ದು. ಟಿಪ್ಪು ಸುಲ್ತಾನ್ ಬಹುಶಃ ಈ ಸೆಕ್ಯುಲರಿಸಮ್ ಅಂತ ಏನು ಹೇಳ್ತೀವಿ ಇವತ್ತು ಸಂವಿಧಾನಗಳು ಐತಲ್ಲ, ಅದನ್ನು 18ನೇ ಶತಮಾನದಲ್ಲಿ ಯಾಕಂದ್ರೆ ರಾಜಶಾಹಿ ವ್ಯವಸ್ಥೆಯಲ್ಲಿ ಅದನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಾವು ಒಬ್ಬ ರಾಜನಾಗಿದ್ದಂತಹ ಟಿಪ್ಪು ಸುಲ್ತಾನ್ ನೋಡ್ರಿ, ಅವರ ನಿಜವಾದ ಇತಿಹಾಸನ ನೀವು ಓದ್ತಾ ಹೋಗ್ಬೇಕು. ನನಗೆ ಭಾಳ ಆಶ್ಚರ್ಯ ಆಯ್ತು. ಅವರಪ್ಪ ಹೈದರಾಲಿ ಟಿಪ್ಪು ಸುಲ್ತಾನರಿಗೆ, ಟಿಪ್ಪು ಸುಲ್ತಾನರ ಮದುವೆ ಸಂದರ್ಭದೊಳಗೆ, ಮಗನ ನಾನು ನಿನಗೊಂದು ಗಿಫ್ಟ್ ಕೊಡ್ಬೇಕಂತ ಕೇಳ್ತಾನೆ.
ಒಂದು ಗಿಫ್ಟ್ ಕೊಡ್ಬೇಕಾಗಿತ್ತು ನಾನು ನಿನಗೆ. ಅಪ್ಪ, ರಾಜ್ಯನ ಕೊಟ್ಟಿದಿ, ನನಗೆಲ್ಲ ಕೊಟ್ಟಿದಿ, ನಿಮ್ಮ ಗಿಫ್ಟು ಏನು ಅವಶ್ಯಕತೆ ಇಲ್ಲ, ಯಾವುದೂ ಬೇಡ ನನಗೆ ಅಂತ ಆಸಕ್ತಿ ಏನೂ ಇಲ್ಲ. ಇಲ್ಲ ಇಲ್ಲ ಇಲ್ಲ, ನಾನು ನಿನಗೊಂದು ಗಿಫ್ಟ್ ಕೊಡ್ಲೇಬೇಕಂತ ಹೇಳ್ತಾನ. ನಾನು ಒಂದು ಗಿಫ್ಟ್ ಕೊಡ್ಲೇಬೇಕು ನಿನಗೆ. ಕೇಳಿ, ನೀನು ಏನು ಕೇಳ್ತಿ ಕೇಳು. ಹೈದರಾಲಿಯ ಹಠಕ್ಕ ಟಿಪ್ಪು ಸುಲ್ತಾನರು ಹಂಗಾರ ನನಗೊಂದು ಗಿಫ್ಟ್ ಕೊಡುದಾತಂದ್ರೆ ನೀನು ಒಂದು ಪುಸ್ತಕ ಭಂಡಾರನ ಕೊಡು ಅಂತ ಕೇಳ್ತಾನೆ. ಒಂದು ಪುಸ್ತಕದ ಭಂಡಾರವನ್ನು ಕೊಡಬೇಕು. ನನಗೆ ಆಶ್ಚರ್ಯ ಆಗಿತ್ತು, ಒಬ್ಬ ರಾಜ ಒಂದು ಪುಸ್ತಕ ಭಂಡಾರನ ನನಗೆ ಗಿಫ್ಟ್ ಆಗಿ ಕೊಡ ಅಂತ ಕೇಳ್ತಾನೆ. ಆಶ್ಚರ್ಯ ಆಗತ್ತೆ ಹೈದರಾಲಿಗೆ. ಅಲ್ಲ, ಪುಸ್ತಕ ತಗೊಂಡು ಏನ್ ಮಾಡ್ತಿ? ಇಲ್ಲ, ಪುಸ್ತಕ ಬೇಕು ನನಗೆ. ಈ ಜಗತ್ತಿನಲ್ಲಿ ಎಲ್ಲ ಸಂಸ್ಕೃತಿಗಳ, ಎಲ್ಲ ದೇಶಗಳ ಪುಸ್ತಕವನ್ನ ನಾನು ಸಂಗ್ರಹಿಸಬೇಕು. ನಾನು ಯಾಕೆ ಇದನ್ನ ಹೇಳಕತ್ತೀನಿ ಅಂದ್ರೆ, ಇಂತಹ ವಿಚಾರ, ಈ ತರ ವಿಚಾರ ಬರೋದೈತಲ್ರಿ, ಅದು ಕೋಮುವಾದಿಗಳಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಪುಸ್ತಕನ ನೋಡ್ರಿ, ಟಿಪ್ಪು ಸುಲ್ತಾನ ಮೇ 4ನೇ ತಾರೀಕು 1799 ಬ್ರಿಟಿಷರೇನ ಅಟ್ಯಾಕ್ ಮಾಡಿದ್ರಲ್ಲ ಶ್ರೀರಂಗಪಟ್ಟಣದ ಮ್ಯಾಗ, ಟಿಪ್ಪು ಸುಲ್ತಾನ್ ಅಂದ್ಕೊಂಡಿದ್ರು. ಅವರು ಪುಸ್ತಕದ ಬಗ್ಗೆ ಅವ್ರು ಹೆಂಗೆ ಪ್ರೀತಿ ಮಾಡ್ತಿದ್ರಂದ್ರ, ಕಸ್ಕೊಳಕ್ ಆಗದೆ ಇರ್ತಕ್ಕಂಥ ಸಂಪತ್ತು ಯಾವ್ದಾದ್ರೂ ಇದ್ರೆ ಅದು ಜ್ಞಾನ ಸಂಪತ್ತು, ಪುಸ್ತಕ ಸಂಪತ್ತು. ಈ ಪುಸ್ತಕ ಸಂಪತ್ತು ನನಗೆ ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ ಯಾರು ಇದನ್ನ ಕಸುಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅಂದ್ರು. ಆದ್ರೆ ನಾಲ್ಕನೇ ಮೈಸೂರು ಯುದ್ಧದೊಳಗ ಶ್ರೀರಂಗಪಟ್ಟಣವನ್ನ ಮುತ್ತಿಗೆ ಹಾಕಿದಾಗ ಆ ಬ್ರಿಟಿಷರು ಯಾವ ಗ್ರಂಥ ಭಂಡಾರವನ್ನ ಟಿಪ್ಪು ಸುಲ್ತಾನ್ ಸಂರಕ್ಷಣೆ ಮಾಡಿ ಇಟ್ಟಿದ್ರು ಅದನ್ನ ಕೊಳ್ಳೆ ಹೊಡೆದು ಕಲ್ಕತ್ತಾಗೆ ಸಾಗಿಸಿ ಕಲ್ಕತ್ತಾದಿಂದ ಲಂಡನ್ಗೆ ತಗೊಂಡು ಹೋದ್ರು. ಯಾಕಂದ್ರೆ ಅಂತಹ ಅದ್ಭುತ ಸಾಹಿತ್ಯ ಟಿಪ್ಪು ಸುಲ್ತಾನ್ ಅಲ್ಲಿ ಪ್ರೊಟೆಕ್ಟ್ ಮಾಡಿದ್ರು. ನೋಡ್ರಿ, ಅವ್ರು ಬರೇ 17 ವರ್ಷ ಆತ ರಾಜ ಆಗಿದ್ದು, ಬರೇ 17 ವರ್ಷ. 17 ವರ್ಷದೊಳಗ ಯುದ್ಧಗಳನ್ನ ಮಾಡ್ಕೋತೇನೆ 45 ಪುಸ್ತಕಗಳನ್ನ ಬರೆಸಿದ್ದ ಬೇರೆ ಬೇರೆ. ಅವ್ರ ತಂದೆ ಕೇಳಿದ್ರು ಅವ್ರಿಗೆ, ಜಗತ್ತಿನ ಎಲ್ಲಾ ಪುಸ್ತಕ ತಗೊಂಡು ಬಂದು ಸ್ಟಾಕ್ ಮಾಡ್ತೀನಿ ಅಂತ ಹೇಳ್ತಿದಿ, ಜಗತ್ತಿನ ಬೇರೆ ಬೇರೆ ಭಾಷೆಗಳು ನಿನಗೆ ತಿಳಿತಾವೇನೋ ಅಂತ ಕೇಳ್ತಾನೆ. ಅಪ್ಪ, ಜಗತ್ತಿನ ಬೇರೆ ಬೇರೆ ಭಾಷೆಗಳು ನನಗೆ ತಿಳಿಯುವ ಅವಶ್ಯಕತೆ ಇಲ್ಲ. ನಾನು ಆ ಎಲ್ಲ ಭಾಷೆಗಳಿಂದ ನನಗೆ ಬೇಕಾಗಿರೋ ಭಾಷೆಗಳಿಗೆ ಅವನ್ನ ತರ್ಜುಮೆ ಮಾಡಿಸ್ಕೊತೀನಿ ನಾನು.
45 ಪುಸ್ತಕಗಳನ್ನು ಬೇರೆ ಬೇರೆ ಜಗತ್ತಿನ ಶ್ರೇಷ್ಠ ಸಾಹಿತ್ಯ ಕೃತಿಗಳನ್ನು ಪಾರ್ಸಿ ಭಾಷೆಗೆ ಟ್ರಾನ್ಸ್ಲೇಷನ್ ಮಾಡಿಸ್ಕೊಂಡ್ರು. 190 ಹಸ್ತಪ್ರತಿಗಳನ್ನು ಪ್ರೊಟೆಕ್ಟ್ ಮಾಡಿದರು. 2000ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ತಮ್ಮ ಪುಸ್ತಕ ಭಂಡಾರದಲ್ಲಿಟ್ಟು ಹಳ್ಳಿ ಹಳ್ಳಿಗೆ ಪ್ರಚಾರ ಮಾಡಿದ ಟಿಪ್ಪು ಸುಲ್ತಾನ್. ಯಾವುದೇ ಮಕ್ಕಳು ಇವತ್ತು ಶಿಕ್ಷಣದಿಂದ ದೂರ ಉಳಿಬಾರದು, ಅವರು ಗ್ರಂಥಾಲಯಕ್ಕೆ ಹೋಗಿ ಪುಸ್ತಕಗಳನ್ನು ಓದುವಂಥವ್ರಾಗಬೇಕಂತೇಳಿ ಕರೆ ಕೊಟ್ಟ ಟಿಪ್ಪು ಸುಲ್ತಾನ್. ಇದನ್ನು ಮಾಡಿದಂಥ ರಾಜ ಇಂಡಿಯಾದೊಳಗೆ ಯಾವುದೇ ರಾಜ ಇಲ್ಲ. ರೈತರು ಸಣ್ಣ ಸಣ್ಣ ಅಪರಾಧಗಳನ್ನು ಮಾಡಿದ್ರೆ ನೋಡ್ರಿ, ಎಂತಹ ಕಾಳಜಿ ಇತ್ತಂದ್ರೆ ಟಿಪ್ಪು ಸುಲ್ತಾನನಿಗೆ. ಆ ಅಪರಾಧಗಳಿಗೆ ಎಂಥ ಶಿಕ್ಷೆ ಕೊಡ್ತಿದ್ದ ಅಂದ್ರೆ ಟಿಪ್ಪು ಸುಲ್ತಾನ್ ಅವ್ರನ್ನ ರಿಲೀಸ್ ಮಾಡಿ ಅವ್ರು ಏನು ಮಾಡ್ಬೇಕಂದ್ರೆ ಆ ಊರೊಳಗೆ ಒಂದು ನಾಲ್ಕು ನಾಲ್ಕು ಗಿಡ ಹಚ್ಬೇಕು ಅವ್ರು. ಏನು ಮಾವಿನ ಗಿಡ, ಬಾದಾಮಿ ಗಿಡ, ಹಣ್ಣು ಬೆಳೀತಕ್ಕಂಥ ಗಿಡಗಳನ್ನು ಆ ಊರೊಳಗೆ ನೆಡ್ಬೇಕು ಅವ್ರು. 3 ಫೂಟ್ ಆಗೋ ತನಕ ನೀರು ಹೊತ್ತು ಹಾಕ್ಬೇಕವ. ಇದು ಶಿಕ್ಷೆ ಏನ್ರಿ? ಯಾರಿಗಾದ್ರೂ ದಂಡ ಬಿತ್ತಂದ್ರೆ ದಂಡ ತಗೋತಿಲ್ಲ ಟಿಪ್ಪು ಸುಲ್ತಾನ್. ಏನ್ ಮಾಡ್ತಿದ್ರಂದ್ರ, ಏಯ್ ನೀನ್ ದಂಡದ ಬದಲಾಗಿ ನಿಮ್ಮೂರೊಳಗೆ ಗಿಡ ಹಚ್ಚು ಅಂತ ಹೇಳ್ತಿದ್ರು. ಇವತ್ತು ಹಳೆ ಮೈಸೂರು ಪ್ರಾಂತ್ಯ ಹಸೂರಿನಿಂದ ಕಂಗೊಳಿಸ್ತೈತಂತಂದ್ರೆ ಅದಕ್ಕೆ ಕಾರಣ ಟಿಪ್ಪು ಸುಲ್ತಾನ್. ನೀವು ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಲ್ಲ, ಈ ಇತಿಹಾಸ ಹೇಳ್ಬೇಕೀಗ. ಟಿಪ್ಪು ಸುಲ್ತಾನ್ ಎಂತಹ ಭವಿಷ್ಯತ್ತಿನ ಕರ್ನಾಟಕವನ್ನ ಕಟ್ಟಿದ ಅಂತ ಹೇಳ್ಬೇಕು ನಾವೀಗ. ಇವತ್ತು ಕೆರೆಗಳು, ಮೈಸೂರು ಪ್ರಾಂತ್ಯದೊಳಗೆ ಕೆರೆಗಳು ಹೆಂಗದ ಅಂತಂದ್ರಿ, ಅದು ಟಿಪ್ಪು ಸುಲ್ತಾನ್ ಕಟ್ಟಿರೋ ಕೆರೆಗಳು, ಯಾವ ರಾಜನೂ ಕಟ್ಟಲಿಲ್ಲ. ಸಿಕ್ಕಾಪಟ್ಟಿ ಕೆರೆಗಳನ್ನ 6,000 ಚಿಲ್ಲರೆ ಕೆರೆಗಳು ಡಾಕ್ಯುಮೆಂಟ್ನಾಗ ಅದಾವ ಈಗಲೂ ಕೂಡ. 6,000 ಕೆರೆಗಳು ಟಿಪ್ಪು ಸುಲ್ತಾನ್ ನಿರ್ಮಾಣ ಮಾಡಿರ್ತಕ್ಕಂತಹ 6,000 ಕೆರೆಗಳು. ಮಳೆಗಾಲದೊಳಗೆ ಏನು ವಿಪರೀತ ಮಳೆ ಆಗತ್ತಾ, ಆ ಮಳೆ ನೀರು ಒಂದ್ ಕಡೆ ಸ್ಟಾಕ್ ಆಗ್ಬೇಕದು, ಅಂತರ್ಜಲ ಹೆಚ್ಚಾಗಬೇಕು, ರೈತರಿಗೆ ಆ ಕೆರೆ ನೀರನ್ನ ಬಳಸಿಕೊಂಡು ವ್ಯವಸಾಯ ಮಾಡಲಿಕ್ಕೆ ಅನುಕೂಲ ಆಗಬೇಕು. ಅದೇ ರೀತಿ ಇವತ್ತು ಕನ್ನಂಬಾಡಿ ಅಣೆಕಟ್ಟು ಬಗ್ಗೆ ಮಾತಾಡ್ತೀವಿ ನಾವು. ಇದರ ಕನಸು ಕಂಡವನು ಟಿಪ್ಪು ಸುಲ್ತಾನ್. ನಿಮ್ಮೆಲ್ರಿಗೂ ಗೊತ್ತಿರಲಿ, ಇವತ್ತು KRS ಡ್ಯಾಮ್ದೊಳಗೆ ಮುಳುಗಡೆ ಆಗೈತಿ. ಒಂದು ಊರ ಹೆಸರು ಬಹುಶಃ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಆನಂದೂರ್ ಅಂತ ಹೇಳೋದ್ರ ಹೆಸರು. ಆನಂದೂರದೊಳಗ ಗುಳ್ಳೆ ಕೊಲ್ಲಿ ಅನ್ನುವಂಥ ಒಂದು ಜಾಗ ಐತಿ. ಗುಳ್ಳೆ ಕೊಲ್ಲಿ ಅಂತ ಕರಿತಿದ್ರು. ಗುಳ್ಳೆ ಕೊಲ್ಲಿ ಅಂತಂದ್ರ ಆ ಹೊಳಿ ಒಳಗ ಏನು ಈ ಕಪ್ಪೆ ಚಿಪ್ಪು ಮೀನುಗಳು ಬರ್ತಾವ, ಆ ಮೀನುಗಳನ್ನು ತಿನ್ಲಿಕ್ಕೆ ಗುಳ್ಳೆ ನರಿಗಳು ಬರ್ತಿದ್ವು. ಅಲ್ಲಿ ಜಾಸ್ತಿ ಗುಳ್ಳೆ ನರಿಗಳು ಬಂದು ಅವರು ತಮ್ಮ ಆಹಾರಕ್ಕಲ್ಲಿ ದಿನ ಇಡೀ ಕಾಯ್ತಿದ್ದು. ಆ ಗುಳ್ಳೆ ನರಿಗಳು ಬರುವಂತ ಆ ಜಾಗಕ್ಕೆ ಗುಳ್ಳೆ ಕೊಲ್ಲಿ ಅಂತ ಹೆಸರು. ಆನಂದೂರ್ ಅಂತ ಐತಿ ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಏನು ಹಲವಾರು ಹಳ್ಳಿಗಳು ಮುಳುಗಡೆ ಆಗ್ಯಾವಲ್ಲ, KRS ಡ್ಯಾಮ್ದಿಂದನೂ ಮುಳುಗಡೆ ಆಗಿರ್ತಕ್ಕಂಥ ಹಳ್ಳಿ ಆನಂದೂರು. ಇದು ಡಾಕ್ಯುಮೆಂಟ್ನಾಗ ಐತೆ, ಹೇಳ್ತೀನಿ ನಿಮಗ. 70 ಫೂಟ್ ಅದು ಪ್ರವಾದಿ ಮೊಹಮ್ಮದವರ ಜನ್ಮದಿನದ ಅಂಗವಾಗಿ ಅವತ್ತಿನ ದಿನಾನೇ ಇಲ್ಲೊಂದು ಡ್ಯಾಮ್ ಕಟ್ಟಬೇಕಂತೇಳಿ ಟಿಪ್ಪು ಸುಲ್ತಾನ್ 70 ಅಡಿ ಹಡಿಸಿದ. 70 ಫೂಟ್ ಹಡ್ಡಿದ್ರು ಪ್ಲಿಂತ್ ಗಟ್ಟಿ ಹತ್ತಲಿಲ್ರಿ. ಈಗಲೂ ಕೂಡ ಅಲ್ಲಿ ನಿಮಗೆ ಡಾಕ್ಯುಮೆಂಟ್ ಐತಿ, ಶಿಲಾಶಾಸನಗಳದಾವ. ಈಗಲೂ ಶಿಲಾ ಎಪಿಗ್ರಾಫಿಯಾ ಕರ್ನಾಟಕ ನಂಬರ್ 5 ಸಿಕ್ಕೈತಿ, ಮೈಸೂರೊಳಗೈತಿ. ಹೋದ್ರೆ ಬೇಕಾದ್ರೆ ಡಾಕ್ಯುಮೆಂಟ್ ಆಗಿ ತೆಗೆದು ನೋಡ್ರಿ ಅದನ್ನು. ಅದರೊಳಗೆ ಬರ್ದಾರ ಮಹಮ್ಮದ್ ಯಾರು ಟಿಪ್ಪು ಸುಲ್ತಾನ್ ಅದನ್ನು ಒಂದು ಶಾಸನ ಮಾಡ್ಯಾನ. ಪ್ರವಾದಿ ಮೊಹಮ್ಮದ್ರವರ ಜನ್ಮ ದಿನೋತ್ಸವದ ದಿನಾನೇ ಅಲ್ಲಿ ಒಂದು ಡ್ಯಾಮ್ ಕಟ್ಟಬೇಕಂತೇಳಿ ಪ್ಲಿಂತ್ ಹಾಕಿದ, ನಿಂದಿರ್ಲಿಲ್ಲ ಅದು. ಮುಂದೆ 4ನೇ ಮೈಸೂರು ಯುದ್ಧ ಆತು, ಟಿಪ್ಪು ಸುಲ್ತಾನರು ಯುದ್ಧದೊಳಗೆ ಹುತಾತ್ಮರಾದರು. ಅದಕ್ಕೆ ಫೌಂಡೇಶನ್ ಹಾಕಿದವರು ಟಿಪ್ಪು ಸುಲ್ತಾನ್. ನಂತರ ಆ ಆಣೆಕಟ್ಟೆಯ ಕನಸನ್ನ ಕಂಡವರು ಟಿಪ್ಪು ಸುಲ್ತಾನರಾದರೆ ಆ ಕನಸನ್ನ ನನಸು ಮಾಡಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ್. ಈ ಇತಿಹಾಸ ನಾವು ಹೇಳಬೇಕು. ಮಲಬಾರ್ ಟ್ರಾವೆಂಕೂರು ಪ್ರಾವಿನ್ಸಸ್ ಅದು ಟಿಪ್ಪು ಸುಲ್ತಾನ್ನ ಆಳ್ವಿಕೆಗೆ ಒಳಪಡ್ತಿತ್ತವಾಗ. ಅಲ್ಲಿ ಈ ವೈದಿಕ ಧರ್ಮದ ಆಚರಣೆ ಹೆಂಗಿತ್ತಂದ್ರೆ, ಈ ಶೂದ್ರ ಜಾತಿಗೆ ಸೇರಿರ್ತಕ್ಕಂಥವ್ರು, ಶೂದ್ರ ಜಾತಿಗೆ ಸೇರಿರ್ತಕ್ಕಂಥ ಗಂಡಸೂರು ಅವರು ಮೀಸಿ ಬಿಡುವಂಗಿರ್ಲಿಲ್ರಿ. ಅಲ್ಲಿ ಮೀಸಿ ಶೂದ್ರ ಜಾತಿಗೆ ಸೇರಿದವ್ರು ಮೀಸಿ ಬಿಡ್ಬೇಕಂತಂದ್ರೆ ಏನು ಮಾಡ್ಬೇಕು? ರಾಜನ್ ಪರ್ಮಿಷನ್ ಕೊಡ್ಬೇಕು, ಟ್ಯಾಕ್ಸ್ ಕಟ್ಬೇಕು ನೀವು. ಅದಕ್ಕೆ ಮೀಸಿ ಬಿಡಕ್ಕೆ ಟ್ಯಾಕ್ಸ್ ಕಟ್ಬೇಕು. ಅದನ್ನ ಏನು ಕರಿತಿದ್ರು ಅಂದ್ರೆ ಮೂಷಕ್ಕರ ಅಂತ ಕರಿತಿದ್ರು. ಮೂಷಕ್ಕರ ಅಂದ್ರೆ ಮೀಸೆ ತೆರಿಗೆ. ಇನ್ನ ಗಂಡಸರು ರುಮಾಲು ಸಹಿತ ಸುತ್ತುವಂಗಿರ್ಲಿಲ್ಲ ತೆಲಿಗೆ. ರುಮಾಲು ಸುತ್ತಬೇಕಾತಂದ್ರೆ ಟ್ಯಾಕ್ಸ್ ಕಟ್ಬೇಕು, ಅದನ್ನ ತಲೆಕ್ಕರ ಅಂತ ಕರಿತಿದ್ರು. ಇನ್ನೊಂದು ಬಹಳ ಕೆಟ್ಟ ಪದ್ಧತಿ ಯಾವ್ದಂದ್ರೆ, ಕೆಳಜಾತಿ ಹೆಣ್ಣು ಮಕ್ಕಳು ಕುಬ್ಸ ಹಾಕಬಾರ್ದು ಅಂತ ಕಾಯ್ದೆ ಇತ್ತಲ್ಲಿ. ಕೆಳಜಾತಿಗೆ ಸೇರಿರ್ತಕ್ಕಂಥ ಯಾವುದೇ ಹೆಣ್ಣು ಮಗಳು ಕುಬ್ಸ ಹಾಕಬಾರ್ದು, ಆಕಿ ಬೇರ್ ಬ್ರೆಸ್ಟ್ಲೆ ಇರ್ಬೇಕಂದ್ರೆ ತೆರೆದ ಎದೆಯಿಂದ ಅಡ್ಡಾಡ್ಬೇಕು. ಒಂದ್ ವೇಳೆ ಟ್ಯಾಕ್ಸ್ ಕಟ್ಟಿದ್ರು ಕೊಡ್ತಿದ್ರು ಪರ್ಮಿಷನ್. ಸ್ತನ ತೆರಿಗೆ, ಅದಕ್ಕೆ ಮುಲಕ್ಕರ ಅಂತೇಳಿ ಹೆಸರು. ಒಂದ್ಸಾರಿ ಟಿಪ್ಪು ಸುಲ್ತಾನ್ ಆ ಭಾಗದೊಳಗೆ ಹೋದಾಗ ಈ ಕೆಳಜಾತಿಗೆ ಸೇರಿರ್ತಕ್ಕಂಥ ಹೆಣ್ಣು ಮಕ್ಕಳು, ಪ್ರಾಯದ ಹೆಣ್ಣು ಮಕ್ಕಳು, ಅವರು ಬೇರ್ ಬ್ರೆಸ್ಲಿ ಅಡ್ಡಾಡೋ ಹೊತ್ನ್ಯಾಗ ಅವಂಗ ಆಶ್ಚರ್ಯ ಆಗತ್ತ, ಅವಮಾನ ಅನಿಸುತ್ತೆ. ಈ ಹೆಣ್ಣು ತಾಯಿನೂ ಹೌದು, ತಂಗಿನೂ ಹೌದು, ಅಕ್ಕನೂ ಹೌದು. ಆ ಹೆಣ್ಣು ಮಗಳನ್ನ ಗೌರವಿಸದೇ ಇರ್ತಕ್ಕಂಥ ಸಂಸ್ಕೃತಿ ಅದು ಸಂಸ್ಕೃತಿನೇ ಅಲ್ಲ ಅದು. ಅವ್ರ ಮೈತುಂಬ ಬಟ್ಟೆ ಹಾಕೋಬೇಕು ಅವರು. ಯಾಕಿದು ಹಿಂಗಾಗೈತಂತಂದಾಗ ಆತನ ಏನು ಕೆಲವು ಅಧಿಕಾರಿಗಳು ಹೇಳ್ತಾರ, ಇಲ್ಲ ಈ ಕುಬಸ ಹಾಕದೆ ಇರುವುದು ಇದು ಒಂದು ಧರ್ಮದ ಭಾಗ ಇದು, ಹಿಂಗಾಗಿ ಇಲ್ಲಿ ಕುಬಸ ಹಾಕಕ್ ಬಿಡಂಗಿಲ್ಲ. ಒಂದು ಆರ್ಡರ್ ಮಾಡಿಸ್ತಾನೆ ಟಿಪ್ಪು ಸುಲ್ತಾನ್. ಏನ್ ಆರ್ಡರ್ ಮಾಡಿಸ್ತಾನಂದ್ರ ಅಲ್ಲಿರ್ತಕ್ಕಂಥ ಗವರ್ನರ್ಗೆ, ನೋಡು ಇದು ಒಂದು ಧರ್ಮದ ಭಾಗದ ಆಚರಣೆಯಾಗಿ ಇದನ್ನ ಅನುಸರಿಸ್ತಾ ಇದ್ರೆ ಅದನ್ನ ಅವ್ರಿಗೆ ಕನ್ವಿನ್ಸ್ ಮಾಡಿ ಇದನ್ನ ಬಂದ್ ಮಾಡು. ಒಂದ್ ವೇಳೆ ಇವರು ಬಡವರಾಗಿದ್ದುಕೊಂಡು ಇವರಿಗೆ ಹಾಕೊಳ್ಳಿಕ್ಕೆ ಬಟ್ಟೆ ಇಲ್ಲ ಅಂತೇಳಿ ಬಡತನದ ಭಾಗವಾಗಿ ಇವರು ಬಟ್ಟೆ ಹಾಕೊಳ್ಳಿಕ್ಕೆ ಇವ್ರಿಗೆ ಅವಕಾಶ ಇಲ್ಲ ಅಂತಂದ್ರೆ ಅವರ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಿ ಅವ್ರ ಮೈತುಂಬ ಬಟ್ಟೆ ಹಾಕೊಳ್ಳಿಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ನೀನು ಸರ್ಕಾರದಿಂದ ಮಾಡು ಅಂತ ಹೇಳಿದ. ಸರ್ಕಾರದಿಂದ ಮಾಡಬೇಕು. ಎಂಥ ಕಾರ್ಯಕ್ರಮ ಇದು! ಕೋಮುವಾದನ. ಒಂದು ಎರಡು ಇನ್ಸಿಡೆಂಟ್ ಇಟ್ಕೊಂಡು ಮಾತಾಡ್ತಾರೆ, ಅದಕ್ಕೆ ಡಾಕ್ಯುಮೆಂಟು ಇಲ್ಲ. ನಾನು ಮೊನ್ನೆ ಒಂದು ರೆಫರೆನ್ಸ್ ನೋಡಿದೆ, ಒಬ್ರು ಪಾಂಡೆ ಅನ್ನೋರು ಬರ್ದಾರ, ನಜೀರ್ ಮೇಡಮ್ ಅವ್ರ. ಏನ್ ಬರ್ದಾರ ಅಂದ್ರೆ, ಉತ್ತರ ಪ್ರದೇಶ್, ಬಿಹಾರ್, ಪಶ್ಚಿಮ ಬಂಗಾಲ್, ಆಸಾಂ, ಉತ್ತರ ಭಾರತದ ಕೆಲವು ರಾಜ್ಯದೊಳಗ ಒಬ್ಬ ಕನ್ನಡ ಹೈಸ್ಕೂಲ್ ಪಠ್ಯ ಆಗೈತಿ. ಏನಂದ್ರೆ ಟಿಪ್ಪು ಸುಲ್ತಾನ್ ಬಗ್ಗೆ ಬರ್ದಾರ. ಏನ್ ಬರ್ದಾರ ಅಂದ್ರೆ, ಟಿಪ್ಪು ಸುಲ್ತಾನ್ ಆತನ ಈ ಮತಾಂತರ ಕಾರ್ಯಕ್ರಮದಿಂದ ಬೇಸತ್ತಂತಹ 3000 ಬ್ರಾಹ್ಮಣರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಇವ ಬಿಡಂಗಿಲ್ಲ ನಮ್ಮನ್ನ, ಸುಮ್ಮನೆ ಬಿಡಂಗಿಲ್ಲ, ಇವನ್ ಕೈಯಾಗ ಸಿಗುದು ಯಾಕಂತೇಳಿ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರ ಅಂತೇಳಿ ಇತಿಹಾಸ ಬರ್ದಾನ. ಅವರು ಶಾಸ್ತ್ರಿ ಅಂತೇಳಿ ಅವ್ರ ಹೆಸರು. ಅದಕ್ಕೆ ಒಬ್ರು ಪಾಂಡೆ ಅಣ್ಣವರು ಒಂದು ಲೆಟರ್ ಬರೆದ್ರು ಅವಂಗ, ಯಪ್ಪ ಪುಣ್ಯಾತ್ಮ, 3000 ಬ್ರಾಹ್ಮಣರು ಟಿಪ್ಪುಗೆ ಹಂಚ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರಂತ ಬರ್ದಿಯಲ್ಲ, ನಿನಗೆ ಡಾಕ್ಯುಮೆಂಟ್ ಎಲ್ಲಿ ಸಿಕ್ತಿ, ಎಲ್ಲಿ ಸಿಕ್ಕೈತಿ ನಿನಗೆ ಡಾಕ್ಯುಮೆಂಟು? ಅವ ಅದಕ್ಕೊಂದು ಉತ್ತರ ಬರ್ದ, ಇಲ್ಲ ಮೈಸೂರು ಗೆಜೆಟಿಯರ್ದೊಳಗೆ ಅದು ಐತಿ.
ಏನ್ರಿ, ನೀವು ಆ ಭಾಗದವ್ರು, ಅದಕ್ಕೆ ನಿಮಗೆ ಹೇಳಾಕತ್ತೀನಿ. ಮೈಸೂರು ಗೆಜೆಟಿಯರ್ದೊಳಗೆ ಅದು ಡಾಕ್ಯುಮೆಂಟ್ ಐತಿ ಅಂತ ಹೇಳಿ ಉತ್ತರ ಬರ್ದವ. ಅದಕ್ಕೆ ಪಾಂಡ್ಯವ್ರು ಏನು ಮಾಡಿದ್ರು ಅಂದ್ರೆ, ಮೈಸೂರು ಗೆಜೆಟಿಯರ್ದೊಳಗೆ ಅದು ಎಲ್ಲಿ ಐತೆ ಅಂತೇಳಿ ಪತ್ತೆ ಹಚ್ಚಲಿಕ್ಕೆ ಮತ್ತೆ ಡಾಕ್ಯುಮೆಂಟೇಶನ್ ಕಲೆಕ್ಟ್ ಮಾಡಿದ್ರು. ಎಲ್ಲಿ ಸಿಗಲಿಲ್ಲ, ಎಲ್ಲಿ ಸಿಗಲಿಲ್ಲ. ಸಿಗಲಿಲ್ಲ ಅಂದ ತಕ್ಷಣ ಮತ್ತೆ ಯೂನಿವರ್ಸಿಟಿಗೆ ಪಾಂಡೆ ಲೆಟರ್ ಬರೆದ್ರು, ಇಲ್ಲ, ಇವ ಏನು ಪುಸ್ತಕದಾಗ ಈ ಘಟನೆಯನ್ನು ಬರ್ದಾನ, ಇದಕ್ಕೆ ಎಲ್ಲಿ ಆಧಾರ ಇಲ್ಲ, ಇದನ್ನ ನೀವು ತೆಗೆದು ಹಾಕ್ಬೇಕು, ತೆಗೆದು ಹಾಕದೆ ಇದ್ರೆ ನಾನೇನೇನು ನಿಮಗೆ ಡಾಕ್ಯುಮೆಂಟ್ ಕೊಟ್ಟೇನಲ್ಲ ಅದನ್ನೆಲ್ಲ ವಾಪಸ್ ಕೊಡ್ರಿ ಅಂತೇಳಿ. ಕೊನೆಗೆ ಈ ನಾಲ್ಕೈದಾರು ರಾಜ್ಯದೊಳಗೆ ಏನದು ಪಟ್ಟೆ ಆಗಿತ್ತಲ್ಲ, ಅದನ್ನು ಬಂದ್ ಮಾಡಿದರು. ಬಂದ್ ಮಾಡಿ ವಾಪಸ್ ಲೆಟರ್ ಬರೆದ್ರು, ಇಲ್ಲ, ಅದು ಬಹುಶಃ ಅದು ಏನೋ ಆಗಿಬಿಟ್ಟೈತೆ ಅದು, ಅದನ್ನು ಬಿಟ್ಟು ಬಿಡು, ಈಗ ಇದನ್ನು ತೆಗೆದು ಹಾಕ್ತೀವಿ ಅಂತೇಳಿ. ಇದನ್ನು ನಾನು ಯಾಕೆ ನಿಮ್ಗೆ ಹೇಳಕತ್ತೀನಿ ಅಂದ್ರೆ, ಇದು ಈಗೂ ನಡೆಯಾಕತ್ತೈತೆ, ಸ್ಟಿಲ್ ಟುಡೇ. ಈಗಲೂ ಇಂತಹ ವಿಷಯಗಳನ್ನು ಜನರ ತಲೆಯೊಳಗೆ ಬಿತ್ತಾಕತ್ತಾರ. ಏನ್ರಿ, ಒಬ್ಬ ರಾಜ ಅದಾನಂತಂದ್ರೆ ನೋಡ್ರಿ.